CEO ಸಾಹೇಬ್ರೆ, ADS ಸಾಹೇಬ್ರೆ ಹಾಗೂ ಇತರ ಎಲ್ಲ ಗಣ್ಯಮಾನ್ಯರೇ, ಸೊ ಈ ಸ್ಥೂಲವಾಗಿ ನಾವು ಈ ಕಾರ್ಯಕ್ರಮ ಯಾಕೆ ಮಾಡ್ತಾ ಇದೀವಿ, ಈ ಕಾರ್ಯಕ್ರಮದ ಉದ್ದೇಶ ಏನು, ತದನಂತರ ತಾಂತ್ರಿಕ ಸಮಾವೇಶದಲ್ಲಿ ನಿಮಗೆ ವಿವರವಾದ ಮಾಹಿತಿ ಸಿಗುತ್ತೆ. ಸೊ ಮುಖ್ಯವಾಗಿ ಈ ಕಾರ್ಯಕ್ರಮ ಆರ್ಗನೈಸ್ ಮಾಡ್ತಿರೋದು ಅಂದ್ರೆ ಕೆಪೆಕ್ ಸಂಸ್ಥೆ, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ. ಸೊ ತಾವೆಲ್ಲ ಇಲ್ಲಿ ಕೃಷಿ ಇಲಾಖೆಗೆ ಹೇಳ್ತೀರಾ, ತೋಟಗಾರಿಕೆ ಇಲಾಖೆಗೆ ಹೇಳ್ತೀರಾ. ಈ ಎರಡು ಮುಖ್ಯ ಇಲಾಖೆಗಳ ಉದ್ದೇಶ ಏನು ಅಂತಂದ್ರೆ, ನೀವು ಬೆಳೆ ಬೆಳೆಸೋದು ಮೇನ್ವಾಗಿ ರೈತರು ಬೆಳೆ ಬೆಳೆಯೋದಕ್ಕೆ ಅದಕ್ಕೆ ಏನೇನು ಪರಿಕರ ಕೊಡಬೇಕು, ತಾಂತ್ರಿಕ ಜ್ಞಾನ ಏನು ಕೊಡಬೇಕು, ಇದ್ರ ಬಗ್ಗೆ ಎಲ್ಲ ಗಮನ ಹರಿಸ್ತಾರೆ. ಸೊ ನಮ್ಮ ಸಂಸ್ಥೆ ಕೃಷಿ ಇಲಾಖೆ ಕೆಳಗಡೆ ಬರುವಂಥದ್ದು ಯಾವ ಪಾತ್ರ ವಹಿಸುತ್ತೆ ಅಂತಂದ್ರೆ, ತಾವೆಲ್ಲ ಬೆಳೆದ ನಂತರ ಏನ್ ಮಾಡ್ತಿರಲ್ಲ, ಸುರಕ್ಷಿತವಾಗಿ ಶೇಖರಣೆ ಮಾಡೋದು, ಕೊಯ್ಲು ಮಾಡೋದು, ಅದಕ್ಕೊಂದು ಉತ್ಪನ್ನಕ್ಕೆ ಮೌಲ್ಯವರ್ಧನೆ ಮಾಡೋದು, ವ್ಯಾಲ್ಯೂ ಅಡಿಷನ್ ಕೊಡೋದು, ಪ್ರಾಸೆಸಿಂಗ್ ಮಾಡೋದು, ಎಕ್ಸ್ಪೋರ್ಟ್ ಮಾಡೋದು, ಸೊ ಎಲ್ಲ ಅಂಶಗಳಿಗೆ ನಮ್ಮ ಸಂಸ್ಥೆ ಒಂದು ಒತ್ತು ಕೊಡುತ್ತೆ. ಸೊ ಇದೇ ಮುಖ್ಯ ರೈತರ ದೃಷ್ಟಿಯಿಂದ. ಎಲ್ಲ ನೀವು ನೋಡ್ತಾ ಇದ್ದೀರಾ. ಸೊ ಬೆಳೆ ಬೆಳೆಯೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಈ ಬೆಳೆಗೆ ಒಂದು ಮೌಲ್ಯವರ್ಧನೆ ಕೊಟ್ಟರೆ ಮಾತ್ರ ಅವನು ಬದುಕೊಳ್ಳಿಕ್ಕೆ ಸಾಧ್ಯ, ಒಂದು ಬೆಲೆ ಸಿಗ್ಲಿಕ್ಕೆ ಸಾಧ್ಯ. ಅದರ್ವೈಸ್ ಈಗ ನೋಡಿ, ಮೊನ್ನೆ ತಾನೇ ತಾವೆಲ್ಲ ಕ್ರೈಸಿಸ್ ನೋಡಿದ್ರ, ಪ್ರತಿಯೊಂದು ಬೆಳೆನಲ್ಲೂ ಬರುತ್ತೆ. ಹಾರ್ವೆಸ್ಟ್ ಆಗಿದ ತಕ್ಷಣ ನೀವು ತಗೊಂಡೋಗಿ ಮಾರ್ಕೆಟ್ ಕೊಟ್ಬಿಟ್ರೆ, ಏನೂ ಮಾಡದೆ ತಗೊಂಡೋಗಿ ಹಾಗೆ ಮಾರ್ಕೆಟ್ ಕೊಟ್ಬಿಟ್ರೆ ಅವ್ನಿಗೆ ಏನೂ ಸಿಗೋದಿಲ್ಲ, ಏನೂ ಸಿಗೋದಿಲ್ಲ. ಪಾಪ ಅವನೇನು ಕಾಸ್ಟ್ ಆಫ್ ಪ್ರೊಡಕ್ಷನ್ ಹುಟ್ಟೋದಿಲ್ಲ ಅವನಿಗೆ. ಮೊನ್ನೆ ನೋಡಿ, ಇದರಲ್ಲಿ ಆಯ್ತು, ಮ್ಯಾಂಗೋದಲ್ಲಿ ಆಯ್ತು, ತೋತಾಪುರಿನಲ್ಲಿ 3 ರೂಪಾಯಿ 4 ರೂಪಾಯಿ ಬಂತು ಅಂತಂದ್ರೆ ಅವ್ನಿಗೆ ಏನ್ ಸಿಗುತ್ತೆ? ಅದನ್ನೇ ಸ್ವಲ್ಪ ಮಟ್ಟಿಗೆ ಇಟ್ಕೊಂಡು ಪ್ರಾಸೆಸಿಂಗ್ ಮಾಡಿ, ಪ್ರಾಸೆಸಿಂಗ್ ಮಾಡ್ಬಿಟ್ರೆ ಒಂದು ವರ್ಷ ಇಡೋಕೆ ಚಾನ್ಸ್ ಇದೆ. ಆ ಥರ ಪ್ರತಿಯೊಂದು ಬೆಳೆನಲ್ಲೂ ನೀವು ಈ ಭಾಗದಲ್ಲಿ ಏನ್ ಬೆಳೀತಾರಲ್ಲ, ಪ್ರತಿಯೊಂದು ಬೆಳೆನೂ ವ್ಯಾಲ್ಯೂ ಅಡಿಷನ್ ಆಗಬೇಕು, ಪ್ರಾಸೆಸಿಂಗ್ ಆಗಬೇಕು, ಸ್ವಲ್ಪ ದಿನ ಸ್ಟೋರೇಜ್ ಮಾಡಬೇಕು, ಸಾಧ್ಯವಾದ ಕೋಲ್ಡ್ ಸ್ಟೋರೇಜ್ ಆಗಬೇಕು, ಸ್ವಲ್ಪ ದಿನ ಕಾಯ್ದು ತದನಂತರ ಮಾರ್ಕೆಟ್ ಕೊಟ್ರೆ ಖಂಡಿತ ರೈತನು ಲಾಭ ಗಳಿಸ್ಬೋದು, ಇಲ್ಲಿರೋ ವಿದ್ಯಾವಂತ ಯುವಕರಿಗೂ ಕೆಲಸ ಸಿಗುತ್ತೆ, ಎಲ್ಲ ದೃಷ್ಟಿಯಿಂದ ಒಳ್ಳೆಯದು. ಈ ಅಂಶಗಳೆಲ್ಲ ನೋಡ್ಕೊಳ್ಳಿಕ್ಕೆ ನಮ್ಮ ಸಂಸ್ಥೆ ಕೆಪೆಕ್ ಸಂಸ್ಥೆ ಖಂಡಿತ ತಮ್ಮ ನೆರವಿಗೆ ಬರುತ್ತೆ. ತರಬೇತಿ ಆಗ್ಬೋದು, ಮತ್ತೊಂದಾಗ್ಬೋದು, ಎಲ್ಲ ಕೊಡ್ಲಿಕ್ಕೆ ನಮ್ಮ ಸಂಸ್ಥೆ ಇದೆ. ಈ ಒಂದು ಉದ್ದೇಶದಿಂದ ನಮ್ಮ ಸಂಸ್ಥೆನ, ಕೆಪೆಕ್ ಸಂಸ್ಥೆನ ಕೃಷಿ ಇಲಾಖೆ ಅಡಿಯಲ್ಲಿ ಸ್ಥಾಪಿಸಲಾಗಿದೆ. ಸೊ ಕೆಪೆಕ್ ಸಂಸ್ಥೆ ಆಯಿತು. PFP ಯೋಜನೆ ಬಗ್ಗೆ, ಇದ್ರ ಬಗ್ಗೆ ಒಂದೆರಡು ಮಾತಾಡ್ಬೇಕಂದ್ರೆ, ಈಗಾಗಲೇ ಹೇಳಿದ್ರು, 2021-22ರಿಂದಲೇ ಮಾಡ್ತಾ ಇದೀವಿ. ಈಗ ಏನು ಅದ್ರ ಬಗ್ಗೆ ಏನು ಹೆಚ್ಚುಗಾರಿಕೆ ಅಂತಂದ್ರೆ, ಈ ವರ್ಷನೇ ಹೆಚ್ಚುಗಾರಿಕೆ ಇದೆ. ಯಾಕೆ ಅಂತಂದ್ರೆ, ಇಲ್ಲಿ ಗಂಟ ನಾವು ಸ್ಕೀಮ್ ಮಾಡಿದ್ರು ಸಹ ಒಂದು 6,800 ಲೋನ್ ಸ್ಯಾಂಕ್ಷನ್ ಆಗಿದೆ. ಸೊ ನಮಗೆ ಟಾರ್ಗೆಟ್ ಕೊಟ್ಟಿದ್ರೆ ಸುಮಾರು 11,000, ನಮ್ಮ ಸ್ಟೇಟ್ 11,000 ಟಾರ್ಗೆಟ್ ಕೊಟ್ಟಿದ್ರೆ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್. ಈ ಒಂದು ಯೋಜನೆ ಕಡೆ ಸಿಕ್ಕಾಪಟ್ಟೆ ಸಕ್ಸಸ್ ಸ್ಟೋರೀಸ್ ಇದೆ. ಕೆಲವು ಪೇಪರ್ಗಳಲ್ಲಿ ನೋಡ್ತಿರ್ಬೋದು, ಕನ್ನಡಪ್ರಭ ನೋಡ್ತಿರ್ಬೋದು, ಗೊತ್ತಾಗುತ್ತೆ. ಆ ಮಿತಿ ಮೀರಿದ ಎಲ್ಲ ಥ್ರೂಔಟ್ the state ಒಳ್ಳೆ ಸಕ್ಸಸ್ ಸ್ಟೋರಿ ಇದೆ. ಇಷ್ಟೊಂದೆಲ್ಲ ಸಕ್ಸಸ್ ಇದೆಯಲ್ಲ ಅಂತ ಮನಗಂಡು, ಎಲ್ಲ ಆನ್ಲೈನ್ ಅಲ್ಲಿ ಇದೆ, ಪ್ರೊಸೆಸ್ ಎಲ್ಲ ತುಂಬಾ ಟ್ರಾನ್ಸ್ಪರೆಂಟ್ ಇದೆ, ಆನ್ಲೈನ್ ಇದೆ, ಸಬ್ಸಿಡಿ ಎಲ್ಲ ಡೈರೆಕ್ಟ್ ಬ್ಯಾಂಕ್ ಹೊರಟೋಗ್ಬಿಡುತ್ತೆ. ಈ ಒಂದು ಸಬ್ಸಿಡಿ, ಈ ಸ್ಕೀಮ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆಯಲ್ಲ ಅಂತ ಮನಗಂಡು ಮಾನ್ಯ ಮುಖ್ಯಮಂತ್ರಿಗಳು ಈ ವರ್ಷದ ಬಜೆಟ್ ನಲ್ಲಿ ಬಜೆಟ್ ಘೋಷಣೆ ಮಾಡಿದ್ರು. ಏನಂತಂದ್ರೆ, ಇದೊಂದೇ.
ವರ್ಷದಲ್ಲಿ ನಾವು 5,000 ಯೂನಿಟ್ ನ ಇಲ್ಲಿ ಗಂಟ 6,000 6,500 ಯೂನಿಟ್ ಮಾಡಿದೀವಿ. ಇದೊಂದೇ ವರ್ಷದಲ್ಲಿ 5,000 ಯೂನಿಟ್ ಆಗಬೇಕು ಅಂತ ಅಷ್ಟೇ ಹೇಳಿಲ್ಲ. ಈ 5,000 ಯೂನಿಟ್ ಆಗ್ಲಿಕ್ಕೆ ಏನ್ ಬೇಕಲ್ಲ, 206 ಕೋಟಿ ತಮ್ಮೆಲ್ಲ ಗೊತ್ತಿದೆ ಫೈನಾನ್ಷಿಯಲ್ ಕನ್ಸ್ಟ್ರೇಂಟ್ ಯಾವ ತರ ಇದೆ ಅಂತ. 206 ಕೋಟಿ ಒದಗಿಸ್ಬಿಟ್ಟು ನೀವು ಅತ್ಯುತ್ತಮ ಅವಕಾಶ ಇದೆ ಸರ್. ಇದು ಕೊನೆ ವರ್ಷ, ಲಾಸ್ಟ್ ಇಯರ್ ಕೊನೆ ವರ್ಷ ಇತ್ತು, ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿದ್ದಾರೆ ಗವರ್ಮೆಂಟ್ ಆಫ್ ಇಂಡಿಯಾ. ಕೊನೆ ವರ್ಷ 5,000 ಯೂನಿಟ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಬಜೆಟ್ ಕೊಟ್ಟಿದ್ದಾರೆ. ನೀವು ಯೂನಿಟ್ ಮಾಡ್ತಿದ್ದಂಗೆ ಸಬ್ಸಿಡಿ ಹೋಗ್ಲಿಕ್ಕೆ ಅವಕಾಶ ಇದೆ. ಮತ್ತೆ DRP ಅಂತ ಇದಕ್ಕೆ ನಿಮಗೆ ಹೆಲ್ಪ್ ಮಾಡ್ಲಿಕ್ಕೆ ಒಂದು ಕನ್ಸಲ್ಟೆಂಟ್ಸ್ ಅಂತ ನಾವು ಅಪಾಯಿಂಟ್ ಮಾಡಿದೀವಲ್ಲ, ಬೇರೆ ಯಾವ ಸ್ಕೀಮ್ನಲ್ಲೂ ಇಲ್ಲ. ಜಿಲ್ಲಾ ಸಂಪನ್ಮೂಲ ವೆಚ್ಚಗಳು ಅಂತ ಬೇರೆ ಯಾವ ಸ್ಕೀಮಲ್ಲಿ ಇಲ್ಲದೆ ಇರುವಂತದ್ದು ವಿಶೇಷ ಸವಲತ್ತು. ನಿಮ್ಗೆ ಯಾಕೆ ಉದ್ದೇಶ ಅಂತಂದ್ರೆ, ಇದು micro food processing industry, PMFME ಅಂದ್ರೆ ಮೈಕ್ರೋ ಫುಡ್ ಪ್ರೊಸೆಸಿಂಗ್. ಪಾಪ ಸಣ್ಣ ಪುಟ್ಟವ್ರು ಇರ್ತಾರೆ, ಮನೆಯಲ್ಲೇ ಮಾಡ್ತಿರ್ತಾರೆ, ಕಾರ್ ಶೆಡ್ ಮಾಡ್ತಿರ್ತಾರೆ, ಅಲ್ಲಿ ಇಲ್ಲಿ ಮಾಡ್ತಿರ್ತಾರೆ, ಅಷ್ಟೊಂದು ಜ್ಞಾನ ಇರೋದಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರು ಸಪೋರ್ಟ್ ಕೊಟ್ಟಿದ್ದಾರೆ. ಸೊ ಆ ಸಪೋರ್ಟ್ ಕೊಟ್ಟಿರೋದು ನೀವೇನ್ ದುಡ್ಡು ಕೊಡ್ಬೇಕಾಗಿಲ್ಲ, ಸರ್ಕಾರದಲ್ಲೇ ಪ್ರಾವಿಷನ್ ಮಾಡಿದೀವಿ. ಯಾವ ಸ್ಕೀಮಲ್ಲೂ ಇದಕ್ಕೆ ಪ್ರಾವಿಷನ್ ಮಾಡಿಲ್ಲ. 20,000 ರೂಪಾಯಿ ಪ್ರಾವಿಷನ್. ಯಾವುದೇ ಲೋನ್ ಸ್ಯಾಂಕ್ಷನ್ ಆದ್ಮೇಲೆ ಅವ್ರು ಎರಡು ಹಂತದಲ್ಲಿ, ಎರಡು ಇನ್ಸ್ಟಾಲ್ಮೆಂಟ್ ಅಲ್ಲಿ 20,000 ರೂಪಾಯಿ ಹೊರಟೋಗ್ಬಿಡುತ್ತೆ. ಇಂಥ ಒಂದು ಮಾಡಿರೋ ಸ್ಕೀಮು ಇನ್ಯಾವುದೂ ಇಲ್ಲ. ಹಂಗಾಗಿ ಈ ಸ್ಕೀಮ್ ನ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಎಲ್ಲ ಕಡೆ ಯೂನಿಟ್ ಬರಲಿ ಅಂತ ಉದ್ದೇಶದಿಂದಲೇ ನಾವು ವ್ಯಾಪಕ ಪ್ರಚಾರ ಇಡೀ ಥ್ರೂಔಟ್ the state ಪ್ರತಿ ನೋಡಿ ಇವತ್ತಿಲ್ಲಿದೆ, ನಾಳೆ ನಾವು ಚಿತ್ರದುರ್ಗ ಹೋಗ್ತಾ ಇದೀವಿ. ಇದೇ ತರ ಥ್ರೂಔಟ್ the state ಸುಮಾರು 1.5 ತಿಂಗಳು ಸತತವಾಗಿ ನಾವು ಎಲ್ಲಾ ಡಿಸ್ಟ್ರಿಕ್ಟ್ ಅಲ್ಲಿ ಹೋಗಿ ಒಂದು ಜಿಲ್ಲಾ ಒಂದು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮುಂದಾಳತ್ವದಲ್ಲಿ ಎಲ್ಲ ಕಡೆನೂ ಮಾಡ್ತಾರೆ. ಎಲ್ಲೆಲ್ಲಿ ಮುಂದಾಳತ್ವ, ಎಲ್ಲೆಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಳು ಸಾಹೇಬ್ರಿಗೆ ಒಂದು ಅವಕಾಶ ಇದೆಯೋ ಬರ್ತಾರೆ, ಎಲ್ಲ ಕಡೆ ಅವರು ತಮ್ಮ ಸಂದೇಶ ಕಳಿಸ್ಕೊಡ್ತಾರೆ. ಆ ತರ ಆಗ್ತಾ ಇದೆ. ಸೊ ಥ್ರೂಔಟ್ the state ಮಾಡ್ತಾ ಇದೀವಿ. ಗುರಿ ಏನಪ್ಪಾ ಅಂತಂದ್ರೆ ಇದೊಂದು. ಸೊ ಏನಿದ್ರ ಉದ್ದೇಶ ಅಂತಂದ್ರೆ, ರೈತ ಬೆಳೀತಾನಲ್ಲ, ಎಲ್ಲರಿಗೂ ಅನುಕೂಲ ಇದು. ಈ ರೈತರಿಗೆಲ್ಲ ಪ್ರೋಸೆಸಿಂಗ್ ಆಗಿ ಇದಾಯ್ತು ಅಂತಂದ್ರೆ ಖಂಡಿತ ಅವನು ಮಾಡಿರೋ ಬೆಲೆ ಸಿಗುತ್ತೆ. ಅವ್ನು ಏನ್ ಬೆಳೀತಾನಲ್ಲ, ಫಾರ್ ಎಕ್ಸಾಂಪಲ್ ಮಿಲೆಟ್ ಬೆಳೆದು ಅವನೇ ಪ್ರೊಸೆಸ್ ಮಾಡ್ಕೋಬಹುದು. ಅಥವಾ ಅವನ ಆಯಿಲ್ ಬೆಳೀತಾನೆ ಅಂದ್ರೆ ಆಯಿಲ್ ಬೆಳೆದು ಅಲ್ಲೇ ಒಂದು ಎಣ್ಣೆ ಮಿಲ್ ಹಾಕೊಂಡ್ರೆ ಅಲ್ಲೇ ಒಂದಷ್ಟು ದುಡ್ಡು ಸಿಕ್ಬಿಡುತ್ತೆ, ಎಕ್ಸ್ಟ್ರಾ ದುಡ್ಡು ಸಿಗುತ್ತೆ. ಆ ಉದ್ದೇಶದಿಂದ ರೈತನಿಗೆ ಆಗುತ್ತೆ. ಹಂಗಂದ್ಮೇಲೆ ಏನಂದ್ರೆ ಬೆಲೆ ಒಂದು ಒಳ್ಳೆ ಬೆಲೆ ಸಿಗುತ್ತೆ ರೈತರಿಗಾಯ್ತು. ಈ ಗ್ರಾಮೀಣ ಯುವಕರು ಬಂದ್ರೆ ಒಬ್ಬ ಬೆಂಗಳೂರು ಬಂದು ಸೇರ್ಕೊಂಡ್ಬಿಡ್ತಾರೆ. ಎಷ್ಟೋ ಜನ ಯಾವ ಸಣ್ಣ ಸಣ್ಣ ಪುಟ್ಟ ಕೆಲಸ ಸಿಗುತ್ತೆ, ಬೆಂಗಳೂರು ಆಗ್ಬೋದು, ಅಲ್ಲಿ ಇಲ್ಲಿ ಬಂದು ಸೇರ್ಕೊಂಡ್ಬಿಡ್ತಾರೆ. ಸಣ್ಣ ಪುಟ್ಟ ಒಂದು ಉದ್ದಿಮೆ ಮಾಡ್ತಿರ್ತಾರೆ, ಏನೋ ಒಂದು ಡ್ರೈವಿಂಗ್ ಕೆಲಸ ಅದು ಇದು ಅಂತ ಬೇಕಾಗಿಲ್ಲ. ಈ ಉದ್ದಿಮೆ ಸ್ಟಾರ್ಟ್ ಮಾಡ್ಲಿಕ್ಕೆ ಯಾವುದೇ ಎಜುಕೇಶನ್ ಕ್ವಾಲಿಫಿಕೇಶನ್ ಏನು ಫಿಕ್ಸ್ ಮಾಡಿಲ್ಲ. 18 ವರ್ಷ ಆಗಿರ್ಬೇಕಾದ್ರೆ ಬಿಟ್ಟು ಇನ್ನೇನು ಇಲ್ಲ. ಹಂಗಾಗಿ ಸಣ್ಣ ಪ್ರಮಾಣದಲ್ಲಿ ಉದ್ದಿಮೆ ಮಾಡಿರೋ ಈ ಸ್ಕೀಮ್ ನಾವು ನೋಡಿದೀವಲ್ಲ, ಸಣ್ಣ ಪ್ರಮಾಣದಲ್ಲಿ ಮಾಡಿ ಕೋಟಿ ಬಂದ್ಬಿಟ್ಟಿದ್ದಾರೆ ಎಷ್ಟೋ ಜನ, ಎಷ್ಟೋ 3-4 ಕೋಟಿ ಟರ್ನ್ ಓವರ್ ಬಂದ್ಬಿಟ್ಟಿದ್ದಾರೆ 3-4 ಇಯರ್ಸ್ ಅಲ್ಲಿ. ಕೆಲವರಂತೂ ಎಕ್ಸ್ಪೋರ್ಟ್, ಕೆಲವೆಲ್ಲ ಜವಾರಿ ಫುಡ್ ಅವರು ಇವರೆಲ್ಲ ಒಂದು 5-6 ಜನ ಎಕ್ಸ್ಪೋರ್ಟ್ ಲೆವೆಲ್ ಕೊಟ್ಟು ಇವನ್ ಅಮೆರಿಕನೂ ಸೇರಿದಂಗೆ ಒಂದು 7-8 ಗಂಟೆಗೆ ಎಕ್ಸ್ಪೋರ್ಟ್ ಆಗ್ತದೆ ಈ ಸ್ಕೀಮ್ ನಲ್ಲಿ. ಹಂಗಾಗಿ ನೀವೇನು ಯುವಕರಿದ್ದೀರ ಈ ಭಾಗದ ಯುವಕರು, ಖಂಡಿತ ಈ ಸ್ಕೀಮ್ ನ ಈಗ ರೈತನಿಗೆ ಕಷ್ಟ ಆಗ್ಬೋದು ಸ್ವಲ್ಪ ಮಟ್ಟಿಗೆ, ರೈತನ ಮಕ್ಕಳಾಗ್ಬೋದು ಅಥವಾ ಅಲ್ಲೇ ಸುತ್ತಮುತ್ತಲಿನವ್ರು ಆಗ್ಬೋದು, ಈ ಸ್ಕೀಮ್ ಪ್ರಯೋಜನ ಪಡ್ಕೊಂಡ್ರೆ ಖಂಡಿತ ಯಶಸ್ಸು ಸಾಧಿಸಬಹುದು, ದೊಡ್ಡ ಮಟ್ಟಕ್ಕೆ ಹೋಗ್ಬೋದು. ಹಂಗಾಗಿ ಅತ್ಯುತ್ತಮ ಯೋಜನೆ. ಇಲ್ಲಿ ಗಂಟ ನಾವು ಸುಮಾರು ಜನ ಬ್ಯಾಂಕರ್ಸ್ ಕೇಳಿದ್ವಿ, ಸರ್ ಬಂದಿರೋ ಸ್ಕೀಮ್ ಅಲ್ಲೆಲ್ಲ ತುಂಬಾ ಚೆನ್ನಾಗಿದೆ, ಇದು ಒಳ್ಳೆ ಸ್ಕೀಮು. ಸಬ್ಸಿಡಿಯೂ ಸಹ ಕೆಲವು ಸ್ಕೀಮ್ಗಳೆಲ್ಲ ನೋಡಿದೀವಿ ನಾವು, ಸಬ್ಸಿಡಿ ಕೊಡ್ಬೇಕಾದ್ರೆ 1 ವರ್ಷ ಆಗ್ಬೋದು, 1.5 ವರ್ಷ ಆಗುತ್ತೆ, 2 ವರ್ಷ ಆಗುತ್ತೆ. ಸೊ ನಮ್ದು ಮ್ಯಾಟರ್ ಆಫ್ 2-3 ಮಂತ್ಸ್ ಅಲ್ಲಿ ನಿಮ್ಗೆ ಬಂದ್ಬಿಡುತ್ತೆ. ಈ ವರ್ಷ ಅಂತೂ ನಮ್ಮಲ್ಲಿ ದುಡ್ಡು ಇರೋದ್ರಿಂದ ನೀವು ಲೋನ್ ತಗೋತಿದ್ದಕ್ಕೆ ಇಮಿಡಿಯೇಟ್ ಆಗಿ 1 1.5 ಪ್ರೋತ್ಸಾಹ ಬಂದ್ಬಿಡುತ್ತೆ. ಹಂಗಾಗಿ ಅತ್ಯಂತ ಮಹತ್ವವಾದ ಯೋಜನೆ ಇದು. ಮತ್ತೆ ಇದಕ್ಕೆ ಇನ್ನೂ ಹೆಚ್ಚು ಇನ್ನೂ ಒಂದು ಹಂತ ಮುಂದೆ ಹೋಗಿ ಹೇಳ್ಬೇಕು ಅಂತಂದ್ರೆ, ಇಡೀ ದೇಶದಲ್ಲಿ 35% ಸಬ್ಸಿಡಿ ಇದೆ. ನಮ್ಮ ರಾಜ್ಯದಲ್ಲಿ ರಾಜ್ಯ ಸರ್ಕಾರ 15% ಹೆಚ್ಚು ಕೊಟ್ಟು 50% ಮಾಡಿದೆ. ಸೊ ಥ್ರೂ ಔಟ್ ಇಂಡಿಯಾ ಎಲ್ಲ ಕಡೆ ಈ PMP scheme ಅಲ್ಲಿ ಬರೀ 35% ಬಂತು ಅಂದ್ರೆ, ನಮ್ಮ ರಾಜ್ಯದಲ್ಲಿ ಮಾತ್ರ 50% ಇದೆ. ಇದನ್ನ ಈ ತಾವೆಲ್ಲ ಖಂಡಿತ ಪ್ರತಿಯೊಬ್ಬರು ಯೋಜನೆನ ಬಳಸ್ಕೋಬೇಕಾಗುತ್ತೆ. ಮತ್ತೆ ಈಗಾಗಲೇ ಹೇಳಿದಂಗೆ ಈ ಆಹಾರ ಸಂಸ್ಕರಣೆ ಮಾಡೋದ್ರಿಂದ ನಾವು ಸಾಕಷ್ಟು ಬೆಳಿತೀವಿ, ವೇಸ್ಟ್ ಆಗುತ್ತೆ ಮತ್ತೊಂದೆಲ್ಲ ಆಗುತ್ತಲ್ಲ, ನಷ್ಟ ಆಗಬಾರ್ದು. ಯಾವ್ದ್ರಲ್ಲೇ ಆಗೋದು, ಮಿಲೆಟ್ ಆಗ್ಬೋದು, ಮತ್ತೊಂದು ಆಗ್ಬೋದು, ನಷ್ಟ ಆಗಬಾರ್ದು ಅನ್ನೋ ದೃಷ್ಟಿಯಿಂದಲೇ ಪ್ರೋಸೆಸಿಂಗು. ನಷ್ಟ ಒಂದೇ ಅಲ್ಲ, ನೀವು ಯಾವುದೇ ಒಂದು ಸ್ವರೂಪ ಬದಲಾವಣೆ ಮಾಡಿ, ಒಂದೊಂದು ಲೆವೆಲ್ ಸ್ವರೂಪ ಬದಲಾವಣೆ ಮಾಡಿದ್ರು 30%, 50%, 100% ನಿಮಗೆ ಏನ್ ದುಡ್ಡು ಬರುತ್ತಲ್ಲ ವಾಪಸ್ ಬರುತ್ತೆ. ಆ ಈ ದೃಷ್ಟಿಯಲ್ಲಿ ತಾವೆಲ್ಲ ಈ ಯೋಜನೆಯನ್ನ ಬಳಸ್ಕೋಬೇಕು. ಮತ್ತೊಂದು ನಾವು ಸ್ಪೆಸಿಫಿಕ್ ಆಗಿ ನಾವು ದಾವಣಗೆರೆಗೆ ಏನ್ ಹೇಳ ಬಯಸ್ತೀನಿ ಅಂತಂದ್ರೆ, ಎಲ್ಲ ಕಡೆ ಎಲ್ಲರೂ ಮಿಲೆಟ್ ಅಂತ ಹೋಗ್ತಾ ಇದ್ದಾರೆ. ಈಗಾಗಲೇ ನಾವು ಹೇಳಿದ್ರೆ ಥ್ರೂ ಔಟ್ the state 1800 ನಾವು ಸ್ಕೀಮ್ ಬಂದಾದ್ಮೇಲೆ ಅಂತ ರೆವಲ್ಯೂಷನ್ ಆಗುತ್ತೆ ಮಿಲೆಟ್. 1800 ಮಿಲೆಟ್ ಪ್ರೋಸೆಸಿಂಗ್ ಯೂನಿಟ್ ಬಂದಿದೆ. ಸೊ ದಾವಣಗೆರೆ ಒಂದರಲ್ಲೇ 135 ಬಂದಿದೆ. ಸೊ ಒಂದು ಲೆವೆಲ್ ಸ್ಯಾಚುರೇಷನ್ ಅನ್ಸುತ್ತೆ. ಎಲ್ಲರಿಗೂ ನೀವು ಪರಿಚಯ ಮಾಡ್ಕೊಟ್ಟಿದ್ರೆ ಅದೊಂದು ಒಳ್ಳೇದಾಯ್ತು, ಆರೋಗ್ಯನೂ ವೃದ್ಧಿ ಆಯ್ತು. ಸ್ವಲ್ಪ ಬೇರೆ ಕಡೆ ಗಮನ ಹರಿಸಿ ಅಂತ. ದಾವಣಗೆರೆ ಸೇರಿದಂಗೆ ನೋಡಿ, ಇಲ್ಲಿ ಹೆಚ್ಚು ಕಡಿಮೆ ಒಂದು 200 ಏನೋ ಬಂದಿದೆ ಯೂನಿಟ್ಸ್ ಅಲ್ಲಿ ಲೋನ್ ಸ್ಯಾಂಕ್ಷನ್ ಆಗಿದೆ. ಅದ್ರಲ್ಲಿ 135 ಮಿಲೆಟ್ಸ್ ಬಂದಿದೆ. ಸ್ವಲ್ಪ ನಿಮ್ ಗಮನನ ಸ್ವಲ್ಪ ಬೇರೆ ಕಡೆನೂ ಗಮನ ಹರಿಸಿ. ಸೊ ಇಲ್ಲಿ ಬೆಳೆನೇ ಮಾಡಬೇಕು ಅಂತೇನಿಲ್ಲ. ಪಕ್ಕದಲ್ಲಿ ಚಿತ್ರದುರ್ಗದಲ್ಲಿ ಬೆಳೆ ಆಯಿಲ್ ನೋಡಿ, ಆಯಿಲ್ ಮಿಲ್ ಮಾಡ್ಲಿಕ್ಕೆ ಅವಕಾಶ ಇದೆ. ಎಣ್ಣೆ ಗಿರಣಿಗಳಿಗೆ ಎಣ್ಣೆ ಗಾಣ, ಅದು ಸಹ ಕೋಲ್ಡ್ ಪ್ರೆಸ್ ಆಯಿಲ್. ನಮ್ಮ ಸ್ಕೀಮ್ ಅಲ್ಲಿ ಸಾವಿರಾರು ಕೋಲ್ಡ್ ಪ್ರೆಸ್ ಆಯಿಲ್ ಇದ್ರೆ ಅದು ಡಿಮ್ಯಾಂಡ್ ಮೀಟ್ ಮಾಡಕ್ಕಾಗ್ತಲ್ಲ. ನಮ್ಮ ದೇಶದಿಂದ ಹೊರದೇಶಕ್ಕೂ ಕೋಲ್ಡ್ ಪ್ರೆಸ್ ಆಯಿಲ್ ಆಗ್ತಾ ಇದೆ, ಎಣ್ಣೆ ಮಾಡ್ಲಿಕ್ಕೆ ಅವಕಾಶ ಇದೆ. ಮತ್ತೆ ಕಡಲೆಪುರಿ ನೋಡಿ, ನನ್ ಕೇಳಿದಂಗೆ ಇದೆಲ್ಲ ತುಂಬಾನೇ ಕಡಲೆಪುರಿ ಇದೆ. ಈ ಕಡಲೆಪುರಿನೆಲ್ಲ ಕನ್ವರ್ಟ್ ಮಾಡಿ ಸಾವಿರಾರು ಯೂನಿಟ್ ಇದೆ ಅಂತ ನಾನು ಜಸ್ಟ್ ಈಗಷ್ಟೇ ನಮ್ಮ ಸ್ನೇಹಿತರ ಕೇಳ್ಪಟ್ಟೆ. ಅವನ್ನೆಲ್ಲ ಈ ಸ್ಕೀಮ್ ಉಪಯೋಗ ಪಡ್ಕೊಂಡು ಸ್ವಲ್ಪ ಕ್ಲೀನ್ ಅಂಡ್ ಹೈಜೆನಿಕ್ ಆಗಿ ಮಾಡಿ ಅದನ್ನ ಒಳ್ಳೆ ಕ್ವಾಲಿಟಿ ಕಡಲೆಪುರಿ ಕೊಡ್ಲಿಕ್ಕೆ ಅವಕಾಶ ಇದೆ. ಆ ತರ ಕಡಲೆಪುರಿ ಆಗ್ಬೋದು, ಫ್ಲೇಕ್ಸ್ ಆಗ್ಬೋದು, ಬೇರೆ ಇನ್ನೇನೆಲ್ಲ ಸಾಧ್ಯವಿದೆ ನೋಡಿ. ಸೊ ಮಿಲ್ಲೆಟ್ ಅಂತ ಒಂದು ಲೆವೆಲ್ಗೆ ಸ್ಯಾಚುರೇಷನ್ ಆಗಿದೆ ಅನಿಸ್ತಾ ಇದೆ ನನಗೆ. ಸ್ವಲ್ಪ ಯೋಚನೆ ಮಾಡಿ, ಬೇರೆ ಎಲ್ಲ ಮಾಡ್ಲಿಕ್ಕೆ ಅವಕಾಶ ಇದೆ. ಮತ್ತೆ ನಿಮ್ಮ ರಾ ಮೆಟೀರಿಯಲ್ಸ್ ಇದೆಯೋ ಪಕ್ಕದ ಸುತ್ತಮುತ್ತ ಜಿಲ್ಲೆಯಿಂದ ತಗೊಂಡು ಮಾಡ್ಲಿಕ್ಕೆ ಅವಕಾಶ ಇದೆಯೋ ಅದೊಂದು ಗಮನ ಹರಿಸಿ. ಎರಡನೇ ಜನ ಹೇಳ್ಬೇಕು ಇಷ್ಟಪಡ್ತೀನಿ ಅಂದ್ರೆ, ತಮ್ಮದು 201 ಅಟ್ಲೀಸ್ಟ್ ಈ ಸಲ ನೀವು ಒಂದು 1000 ಅಪ್ಲಿಕೇಶನ್ ಆದ್ರೂ ಮೊಬಿಲೈಸ್ ಆಗಿ ಒಂದು 500-600 ಲೋನ್ ಸ್ಯಾಂಕ್ಷನ್ ಆಗಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪಕ್ಕದಲ್ಲಿ ನೋಡಿ ಹಾವೇರಿ, ಅದು ಆಲ್ಮೋಸ್ಟ್ ನಿಮ್ ಸೈಜ್ ಬರುತ್ತೆ, ನಿಮ್ಗೆ ಚಿಕ್ಕದಾಗಿದೆ, 500 ಲೋನ್ ಸ್ಯಾಂಕ್ಷನ್ ಆಗಿದೆ. ಸೊ ಇಲ್ಲಿ 200 ಇದೆ. ಹಂಗಾಗಿ ಈ ಕಡೆ ಎಲ್ಲರೂ ಗಮನ ಹರಿಸಿ ಮ್ಯಾಕ್ಸಿಮಮ್ ಪ್ರಯತ್ನ ಪಟ್ಟು ಕನಿಷ್ಠ ಪಕ್ಷ 1000 ಲೋನ್ ಇದು ಅಪ್ಲಿಕೇಶನ್ ಇದಾಗಿ ಒಂದು 500 ಲೋನ್ ಸ್ಯಾಂಕ್ಷನ್ ಮಾಡಬೇಕು ಅಂತ ನಾನು ಉದ್ದೇಶ ಪಡ್ತೀನಿ. ಸೊ ಅಂತಿಮವಾಗಿ ಒಂದು ವಿಷಯ ಹೇಳ್ತೀನಿ, ಬ್ಯಾಂಕ್ ಪಾತ್ರ. ಈ ಯೋಜನೆ ಸಕ್ಸಸ್ ನಿಂತಿರೋದೇ ಸಕ್ಸಸ್. ಈ ಕಡೆ credit link loan. So loan ತಗೋಬೇಕು ಅನ್ನೋ ಸಬ್ಸಿಡಿ ಕೊಡ್ತೀವಿ, ಹಂಗಾಗಿ credit link loan. So bank ದೃಷ್ಟಿಯಿಂದ ಹೇಳ್ಬೇಕಂದ್ರೆ one of the safe loan ಅಂತ ಲೆಂಡಿಂಗ್ ಅಂತ ಹೇಳ್ಬೋದು. ಯಾಕೆಂತ ಹೇಳ್ತೀವಿ ಅಂತಂದ್ರೆ, ಒಂದು ಅಂದಾಜು ಕೊಡಿ, 10 ಲಕ್ಷ ಒಂದು ನೀವು ತಗೋತೀವಿ ಲೋನ್ ತಗೋತೀವಿ ಅಂತೇಳಿ, 10 ಲಕ್ಷದಲ್ಲಿ 5 ಲಕ್ಷ ನಾವು ಸಬ್ಸಿಡಿ ಅಂತ ಕೊಡ್ತೀವಿ. ಇನ್ನು 10% ಬೆನಿಫಿಷರಿ ಆಗಬೇಕಾಗುತ್ತೆ. ಇನ್ನೊಂದು 1 ಲಕ್ಷ ಕೊಡ್ತಾರೆ, ಕೇವಲ 4 ಲಕ್ಷ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸುಮಾರು ಅಪ್ಲಿಕೇಶನ್ ರಿಜೆಕ್ಷನ್ ಆಗುತ್ತೆ. ನಮ್ಮ ದೊಡ್ಡ ಅಪ್ಲಿಕೇಶನ್ ಯಾವ ತಗೊಂಡಿದ್ದೀವಲ್ಲ, ಒನ್ ಥರ್ಡ್ ಅಷ್ಟೇ ಲೋನ್ ಸ್ಯಾಂಕ್ಷನ್ ಇದೆ, ಟೂ ಥರ್ಡ್ ರಿಜೆಕ್ಷನ್ ಆಗುತ್ತೆ. ಸೊ ಬ್ಯಾಂಕ್ ನಲ್ಲಿ ಕಳಕಳಿಯ ಮನವಿ, LDM ಬಂದಿದ್ದಾರೆ, ಬೇರೆಯವರೆಲ್ಲ ಬಂದಿದ್ದಾರೆ, ದಯಮಾಡಿ ರಿಜೆಕ್ಷನ್ ನ ಅವಾಯ್ಡ್ ಮಾಡಿ, ಆದಷ್ಟು ಲೋನ್ ಕೊಡೋ ತರ ಮಾಡಿ. ಸೊ ನಾವು SLBC ಅವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ, ಅವ್ರು ಹೇಳ್ತಾರೆ, SLBC ಅವರು ಅನಲೈಸ್ ಎಲ್ಲ ಮಾಡಿ ರಿಕವರಿ 90% ಮೇಲೆ ಇದೆಯಂತೆ, ಯಾವ ಸ್ಕೀಮ್ ಇಲ್ಲಂತೆ. ಸೊ ಏನ್ ಸಾಲ ತಗೊಂಡ್ರಲ್ಲ, 90% ಹೆಚ್ಚಿನವರು ಅದನ್ನ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಕಟ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಸೊ ಯಾವುದೇ ಅಪ್ಲಿಕೇಶನ್ ತಮಗೆ ಬಂದಾಗ, ಬ್ಯಾಂಕ್ ಬಂದಾಗ ರಿಜೆಕ್ಷನ್ ಮಾಡದೆ ಸಾಧ್ಯವಾದಷ್ಟು ಅದನ್ನು ಪುಷ್ ಮಾಡಿ. ನಾವು ಸಹ ಸಹಾಯ ನಿಲ್ತೀವಿ. ಪ್ರೊಡಕ್ಷನ್ ಮಾಡೋದ್ಮೇಲೆ ಮಾರ್ಕೆಟಿಂಗ್ ಸಹ ನಮ್ಮ ಸಂಸ್ಥೆ ಹೆಲ್ಪ್ ಮಾಡುತ್ತೆ. ಮಾರ್ಕೆಟಿಂಗ್ ಸಹ ಒಂದು ಎಕ್ಸ್ಪೋರ್ಟ್ ಗಂಟ ಹೆಲ್ಪ್ ಮಾಡುತ್ತೆ. ಎಲ್ಲ ತರ ತಾಂತ್ರಿಕತೆ ಕೊಡ್ಲಿಕ್ಕೆ ನಾವು ನೆರವಿದ್ದೀವಿ. ಟೆಕ್ನಾಲಜಿಕಲ್ ಅಪ್ಗ್ರೇಡೇಷನ್ ಮಾಡ್ಲಿಕ್ಕೆ ಅದು ಸಹ ನಮ್ಮ ಸಂಸ್ಥೆಯಿಂದ ಕೊಡ್ತೀವಿ. ದಯಮಾಡಿ ಯಾವುದೇ ಲೋನು ಅಪ್ಲೈ ಮಾಡಿದ್ರು ರಿಜೆಕ್ಷನ್ ಆಗಕ್ಕೆ ನಮ್ಮ ಕಡೆಯಿಂದ ಒಂದು ವಿಶೇಷ ಮಾಡಬೇಕು. ಮತ್ತೆ ಈ ದಿಕ್ಕಿನಲ್ಲಿ ನಮ್ಮ ಜಿಲ್ಲಾಡಳಿತ, CEO ಸಾಹೇಬರು ಸಹ ಬ್ಯಾಂಕ್ನವರೆಲ್ಲ ಒಂದ್ಸಲ ಸಾಧ್ಯವಾದ ಒಂದ್ಸಲ ಸಭೆ ಕರೆದು, ಈಗ ಮೇಜರ್ ಹೆಡೇಕ್ ಆಗಿರೋದು ನಮಗೆ ರಿಜೆಕ್ಷನ್ ಆಗಿರೋದು. 3800 ಅಪ್ಲಿಕೇಶನ್ ರಿಜೆಕ್ಷನ್ ಆಗಿದೆ. ನೋಡಿ, ಎಷ್ಟು ದೊಡ್ಡ ಅಮೌಂಟ್ ರಿಜೆಕ್ಷನ್ ಆಗಿದೆ. 6000 ಲೋನ್ ಸ್ಯಾಂಕ್ಷನ್ ಆದ್ರೆ 3800 ರಿಜೆಕ್ಷನ್ ಆಗಿದೆ. ಈ ದೃಷ್ಟಿನಲ್ಲಿ ಸ್ವಲ್ಪ ರಿಜೆಕ್ಷನ್ ಕಡೆ ಎಲ್ಲ ಸ್ವಲ್ಪ ಗಮನ ಕೊಟ್ಟರೆ, DRPS ಸೇರಿದಂಗೆ ಸ್ವಲ್ಪ ಇನ್ನೂ ಸ್ಕೀಮ್ ನ ಮುಂದೆ ತರಲಿಕ್ಕೆ ಸಾಧ್ಯವಾಗಿದೆ. ಯಾಕಂದ್ರೆ 5000 ತುಂಬಾ ದೊಡ್ಡ ಟಾರ್ಗೆಟ್. ಇಲ್ಲಿ ಗಂಟ ನಾವು ಮಾಡಿದ 60,000, 5000 ದೊಡ್ಡ ಟಾರ್ಗೆಟ್. ಈ ಸಲ ಎಲ್ಲ ಸೇರಿ ಅಚೀವ್ ಮಾಡೋಣ. ಒಂದು ಯಶಸ್ಸು, ಯಶೋಗಾಥೆ, ಒಂದು ಸ್ಕೀಮ್ ಮೂಲಕ ಒಂದು ಯಶೋಗಾಥೆ ಉಂಟು ಮಾಡೋಣ. ನಮ್ಮ ಯುವಕರಿಗೆ, ಇಲ್ಲಿ ಯುವಕರಿಗೆ ಒಳ್ಳೆ ಕೆಲಸ ಸಿಗ್ಲಿ, ರೈತರಿಗೆ ಒಳ್ಳೆ ಬೆಲೆ ಸಿಗ್ಲಿ ಅಂತ ಆಶೆ ಮಾಡಿ ನಾವು ಒಂದೆರಡು ಮಾತು ಮುಗಿಸ್ತೀವಿ. ಎಲ್ಲರಿಗೂ ನಮಸ್ಕಾರ.